ಡಾಕ್ಟರ್ ಶ್ರೀಮತಿ ರೂಪಶ್ರೀ ಶಶಿಕಾಂತ್ರವರ ಮುಕ್ತಕಗಳು ಆನಂದ ಹಂಚು, ಸಂಸ್ಕೃತಿಯ ಹಿಡಿಯೋ, ಅಂಜಬೇಡ ಇವುಗಳನ್ನು ಹಾಡುತ್ತಿದ್ದೇನೆ. ಭೂಮಿಯ ಒಳಗಿಂದ ಹೊರಬರುವ ವೃಕ್ಷಗಳು ಭೂಮಿಯ ಸಾರವನ್ನು ಹೀರಿಕೊಡುವಂತೆ ಅಮಿತ ಆನಂದಮಯ ಅಂತರಾತ್ಮದಿಂದ ನಮಿಸಿ ಸಂತಸ ಹಂಚು ಮರುಳು ಮನವೇ. ಭೂಮಿಯ ಒಳಗಿಂದ ಹೊರಬರುವ ವೃಕ್ಷಗಳು ಭೂಮಿಯ ಸಾರವನ್ನು ಹೀರಿಕೊಡುವಂತೆ ಅಮಿತ ಆನಂದಮಯ ಅಂತರಾತ್ಮದಿಂದ ನಮಿಸಿ ಸಂತಸ ಹಂಚು ಮರುಳು ಮನವೇ. ಬೇರುಗಳು ಮರವನ್ನು ಬಿಗಿಯಾಗಿ ಹಿಡಿವಂತೆ ಬೇರಂತೆ ಶಕ್ತಿ ಕೊಡೋ ಸಂಸ್ಕೃತಿಯ ಹಿಡಿದು ಪರರನು ಕರುಣೆಯ ಚಾಳಿಯ ಬಿಟ್ಟು ಪರತತ್ವ ಕಂಡುಕೋ ಮರುಳು ಮನವೇ. ಬೇರುಗಳು ಮರವನ್ನು ಬಿಗಿಯಾಗಿ ಹಿಡಿವಂತೆ ಬೇರಂತೆ ಶಕ್ತಿ ಕೊಡೋ ಸಂಸ್ಕೃತಿಯ ಹಿಡಿದು ಪರರನು ಕರುಣೆಯ ಚಾಳಿಯ ಬಿಟ್ಟು ಪರತತ್ವ ಕಂಡುಕೋ ಮರುಳು ಮನವೇ. ಎಂಜಲು ರೊಟ್ಟಿಗೆ ಬಾಯ್ ಬಿಡುವ ನಾಯಂತೆ ಅಂಜಲಿ ಬದ್ಧನಾಗಿ ಹಣಕ್ಕಾಗಿ ತಿರುಗಿ ಅಂಜುತಲೆ ಬಾಳನ್ನು ಕಳೆಯದಲೆ ನೀನು ಆಂಜನೇಯನಂತೆ ಬೆಳೆ ಮರುಳು ಮನವೇ. ಎಂಜಲು ರೊಟ್ಟಿಗೆ ಬಾಯ್ ಬಿಡುವ ನಾಯಂತೆ ಅಂಜಲಿ ಬದ್ಧನಾಗಿ ಹಣಕ್ಕಾಗಿ ತಿರುಗಿ ಅಂಜುತಲೆ ಬಾಳನ್ನು ಕಳೆಯದಲೆ ನೀನು ಆಂಜನೇಯನಂತೆ ಬೆಳೆ ಮರುಳು ಮನವೇ. ಆಂಜನೇಯನಂತೆ ಬೆಳೆ ಮರುಳು ಮನವೇ.